Hello guys, ಎಲ್ಲರೂ ಹೇಗಿದ್ದೀರಾ? ನಮಸ್ಕಾರ. ಸೊ ನಾನಿವತ್ತು ಈ ಥರ ರೆಡಿಯಾಗಿ ಬಂದಿದ್ದೀನಿ, ಯಾಕೆ ಅಂತ ಗೆಸ್ ಮಾಡಿ. Because S, guess ಮಾಡೋದೇ ಬೇಡ, because ಇವತ್ತು Women's Day, International Women's Day. So ಅದಕ್ಕೋಸ್ಕರ ನಾನಿವತ್ತು ಸ್ಯಾರಿ ವೇರ್ ಮಾಡಿದ್ದೀನಿ guys. So after a long time ನಾನು ಸ್ಯಾರಿ ವೇರ್ ಮಾಡಿದಿರೋದು. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಇವತ್ತು. ಸೊ ಕಮೆಂಟ್ ಮಾಡಿ ಹೇಗೆ ಕಾಣಿಸ್ತಾ ಇದ್ದೀನಿ and how it looks. It's looks amazing or great, ನನಗೆ ಗೊತ್ತಿಲ್ಲ, ಬಟ್ ಕಮೆಂಟ್ ಮಾಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. Yes, very very happy Women's Day ಅನ್ನೋದು ವಿಮೆನ್ಸ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾವು ಎಷ್ಟು ವಿಮೆನ್ಸನ್ನು ರೆಸ್ಪೆಕ್ಟ್ ಮಾಡ್ತೀವಿ ಅಷ್ಟು ನಮ್ಗೆ ಒಳ್ಳೆಯದಾಗುತ್ತೆ. ಎಲ್ರಿಗೂ ಗೊತ್ತಿರೋವಂಥ ವಿಷಯನೇ, ನಮ್ಮ ಭಾರತ ದೇಶದಲ್ಲಿ ವಿಮೆನ್ಸಿಗೆ, ಸ್ತ್ರೀಯರಿಗೆ ಎಷ್ಟು ಗೌರವ ನಾವು ಕೊಡ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಸೊ ವರ್ಷದಲ್ಲಿ ಒಂದಿನ ನಾವು ವಿಮೆನ್ಸ್ ಡೇನ ಸೆಲೆಬ್ರೇಟ್ ಮಾಡ್ಕೋತೀವಿ. ಸೊ ಎಲ್ಲರಿಗೂ, ಎಲ್ಲ ವಿಮೆನ್ಸ್ಗೂ ನನ್ನ ಕಡೆಯಿಂದ ಹ್ಯಾಪಿ ವಿಮೆನ್ಸ್ ಡೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ವಿಮೆನ್ಸ್ ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅನ್ನೋದನ್ನು ನಾವು ತೋರಿಸ್ಕೊಟ್ಟಿದ್ದೀವಿ. ಬಸ್ ಕಂಡಕ್ಟ್ರಿಂದ ಹಿಡಿದು ಬಸ್ ಡ್ರೈವರ್ವರೆಗೂ ಎಲ್ಲ ಎಲ್ಲ ಒಂದು ಇದರಲ್ಲೂ ವಿಮೆನ್ಸ್ ಇದ್ದಾರೆ. ಯಾವ ಕೆಲಸ ಆಗಲ್ಲ ಅನ್ನೋ ಕೆಲಸದಲ್ಲೂ ಕೂಡ ವಿಮೆನ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅದು ತುಂಬ ಗ್ರೇಟ್ ವಿಷಯ ಅಂತಲೇ ಹೇಳ್ಬೋದು. ವಿಮೆನ್ಸ್ ಬಗ್ಗೆ ಹೇಳೋದಕ್ಕೆ ದಿನವೇ ಸಾಕಾಗಲ್ಲ ಗೈಸ್, ಅಷ್ಟು ಸಾಧನೆ ಮಾಡಿದ್ದಾರೆ ವಿಮೆನ್ಸ್. ಸೊ ಎಸ್, ನಾವು ಎಲ್ಲ ರೆಸ್ಪೆಕ್ಟ್ ಮಾಡಬೇಕು ವಿಮೆನ್ಸನ್ನು. ವಿಮೆನ್ಸನ್ನು ಯಾವತ್ತೂ ಕೀಳು ಮಟ್ಟದಲ್ಲಿ ನಾವು ನೋಡಬಾರ್ದು ಅನ್ನೋದೇ ನನ್ನ ಮಾತು. I hope women's ಮೇಲೆ ಯಾವುದೇ ದೌರ್ಜನ್ಯ ಏನೇ ಆಗಬಾರ್ದು. ಯಾಕಂದರೆ ಒಂದು ಹೆಣ್ಣು ಅಂದಮೇಲೆ ಎಲ್ಲ ನವಶಕ್ತಿ ಅಂತ ಹೇಳ್ತಾರೆ. ಆ ಒಂಬತ್ತು ಶಕ್ತಿನೂ ಅವಳಲ್ಲಿ ಅಡಗಿರುತ್ತೆ. ಸೊ ಯಾರೂ ಎಲ್ಲೂ ಅಷ್ಟೇ ವಿಮೆನ್ಸನ್ನು ಕೆಟ್ಟದಾಗಿ ಕಾಣಬೇಡಿ, ಕೆಟ್ಟದಾಗಿ ನೋಡಬೇಡಿ. ಅವ್ರಿಗೂ ಒಂದು ಮನಸ್ಸಿರುತ್ತೆ ಅನ್ನೋದನ್ನು, ಎಲ್ಲರಿಗೂ ಒಂದು ಮನಸ್ಸಿರುತ್ತೆ ಅನ್ನೋದನ್ನು ನೀವು ತಿಳ್ಕೊಳ್ಳಿ ಅಷ್ಟೇ ನಾನು ಹೇಳೋದು. ದೌರ್ಜನ್ಯ ಮಾಡೋಕ್ಕೆ ಹೋಗಬೇಡಿ.
ಸೊ
ಯಾರೆಲ್ಲ ಇವತ್ತು ವಿಮೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ಕೋತಾ ಇದ್ದೀರೋ ಎಲ್ಲರಿಗೂ ಹ್ಯಾಪಿ ವಿಮೆನ್ಸ್ ಡೇ ಅಂತ ಎಗೇನ್ ಹೇಳ್ತಾ ಇದ್ದೀನಿ. ಆ್ಯಂಡ್ ಅವರ ಜೀವನದಲ್ಲಿ ಒಳ್ಳೆಯದಾಗಲಿ ಎಲ್ಲನೂ. ಸೊ ಎಸ್, ನಾವು ಪ್ರತಿ ವರ್ಷವೂ ವಿಮೆನ್ಸ್ ಡೇ ಸೆಲೆಬ್ರೇಟ್ ಮಾಡ್ಕೋತೀವಿ, because ನಮಗೂ ಒಂದು ದಿನ ಇದೆ. ಯಾಕಂದರೆ ಸಾಧನೆ ಮಾಡಿರೋರ್ಗೂ ಒಂದು ದಿನ ಇದೆ ಅನ್ನೋದನ್ನು ನಾವು ಪ್ರತಿ ಪ್ರತಿ ಸಲವೂ ನಾವು ಹೇಳ್ತಾ ಇರ್ತೀವಿ. ಸೊ ಎಲ್ಲರೂ ಎಲ್ಲ ಯಾವ ಎಲ್ಲ ಕೆಲಸದಲ್ಲಿ ವಿಮೆನ್ಸ್ ವರ್ಕ್ ಮಾಡ್ತಾ ಇದ್ದಾರೋ, ಎಲ್ಲ ಹಂತದಲ್ಲೂ ಕೆಲಸ ಮಾಡೋ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನದ ಹಾರ್ದಿಕ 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 ಶುಭಾಶಯಗಳು ಅಂತ ನಾನು ಹೇಳ್ತೀನಿ.
ಮಹಿಳೆಯರಿಗೆ ಒಂದು ಅತ್ಯುತ್ತಮವಾದಂಥ ಒಂದು ಸ್ಥಾನ ಮಾನ ಇದೆ. ಸೊ ಅದನ್ನು ನಾವು ಹಾಗೆ ಉಳಿಸ್ಕೊಂಡು ಬಂದಿದ್ದೀವಿ, ಇನ್ನು ಮುಂದೆನೂ ಹಾಗೇ ಉಳಿಸ್ಕೊಂಡು ಹೋಗ್ತೀವಿ. ಆ್ಯಂಡ್ ಎಲ್ಲ ಹಂತದಲ್ಲೂ ನಾವು ಮಹಿಳೆಯರು ಯಾವಾಗಲೂ ಮುಂದೆನೇ ಇರ್ತೀವಿ ಹೊರತು ಹಿಂದೆ ಯಾವತ್ತೂ ನಾವು ಆಗಲ್ಲ. ಎಸ್, ಸೊ ಇವತ್ತೇನಾದರೂ ಸ್ವೀಟ್ಸ್ ಏನಾದರೂ ತಿನ್ನೋಣ ಅಂತ, ಸೊ ಇವತ್ತು ನಮ್ಮ ದಿನ ಅಲ್ವಾ, ಸೊ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ನಮ್ಮ ಮ್ಯಾಮ್ ನನಗೆ ಇದನ್ನು ಮಾಡಿಕೊಟ್ರು. ಸೊ it's delicious, ತುಂಬ ಅಂದರೆ ತುಂಬ ಸ್ವೀಟಾಗಿದೆ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಇದು ತಿನ್ನೋದಕ್ಕೆ. ಏನಂತ ಗೊತ್ತಿದ್ರೆ ಗೆಸ್ ಮಾಡಿ ಗೈಸ್, ಇದು ಪಾಯಸ ಅಂತೂ ಅಲ್ಲ, ಏನಂತ ಗೊತ್ತಿದ್ರೆ ನಿಮಗೆ ಗೆಸ್ ಮಾಡಿ. ಹಾಂ, ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ, ಬಟ್ ಇವತ್ತು ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ, ಆಲ್ರೆಡಿ ಟೈಮ್ ಆಗಿತ್ತು. ಆ್ಯಂಡ್ ಎಸ್, ಸ್ಯಾರಿ ಬೇರೆ ಐರನ್ ಮಾಡ್ಕೋಬೇಕಾಗಿತ್ತು. ತುಂಬ ಮನೆಯಲ್ಲಿ ತುಂಬ ನನಗೆ ಕೆಲಸ ಇದ್ದಿದ್ದರಿಂದ ನಾನಿವತ್ತು ಹೋಗೋಕ್ಕಾಗಿಲ್ಲ. ಆಲ್ಮೋಸ್ಟ್ ನಾನು ಸ್ಯಾರಿ ಉಟ್ಕೊಳೋಗೆಲ್ಲ ಆಲ್ಮೋಸ್ಟ್ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀನಿ. ಸೊ ಎಸ್, ನೀವು ಕಮೆಂಟ್ ಮಾಡಿ ನನ್ನ ಲುಕ್ ಹೇಗಿದೆ. ಆ್ಯಂಡ್ ಎಸ್, ನಾನು ಹೂವು ಮುಡ್ಕೊಂಡಿದ್ದೀನಿ ಇವತ್ತು. ಸೊ ತುಂಬ ಖುಷಿ ಆಗ್ತಿದೆ, ಆಫ್ಟರ್ ಲಾಂಗ್ ಟೈಮ್ ನಾನು ಹೂವು ಮುಡ್ಕೊಂಡಿದ್ದೀನಿ. ಎಸ್, ಹೆಂಗಸರಿಗೆ ಒಂದು ಹೂವು ಆಗಲಿ ಒಂದು ಸೀರೆ ಆಗಲಿ ಅದೊಂಥರ ಏನೋ ಒಂದು ಲುಕ್ ಕೊಡುತ್ತೆ ಗೈಸ್. ನಿಜವಾಗ್ಲೂ ಹೆಣ್ಣು ಅನ್ನೋದು ನಮಗೆ ಸಮರ್ಪಕವಾಗಿ ಕಾಣೋದು ಅಂದರೆ ಅದು ಸೀರೆ ಉಟ್ಟಾಗಲೇ. ಎಲ್ಲರೂ ಸೀರೆ ಉಟ್ಟಾಗಲೇ ಹೆಣ್ಮಕ್ಳನ್ನ ನೋಡೋದಕ್ಕೆ ತುಂಬ ಖುಷಿ ಪಡ್ತಾರೆ. ಸೊ ನನಗಂತೂ ಸ್ಯಾರೀಸ್ ಅಂದರೆ ತುಂಬ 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 ಇಷ್ಟ. ನನ್ನಂತೂ ತುಂಬ ಸ್ಯಾರಿ ಕಲೆಕ್ಷನ್ಸ್ ಇದೆ. ಸೊ ಉಡೋದಕ್ಕೆ ನನಗೆ ಟೈಮೇ ಸಿಗಲ್ಲ. ಆ್ಯಂಡ್ ಎಸ್, ನಾನು ಆಫೀಸಿಗೆ ಬರಬೇಕಿದ್ರೆ ನನ್ನ ಡೈಲಿ ಯೂನಿಫಾರ್ಮ್ ನಿಮ್ಗೆ ಗೊತ್ತಲ್ವ ಯಾವ ಥರ ಇರುತ್ತೆ ಅಂತ. ಆಲ್ ಆಲ್ಮೋಸ್ಟ್ ನನ್ನ ವೀಡಿಯೋಸ್ ಎಲ್ಲ ನಾನು ಆಫೀಸಲ್ಲಿ ಇರಬೇಕಿದ್ರೇ ಮಾಡ್ಕೋತೀನಿ. ಸೊ ಅದಾದ್ರಿಂದ ಹಾಗಿದ್ರದ್ರಿಂದ ಹಾಗಿರೋದ್ರಿಂದ ಸಾರಿ ಹಾಗಿರೋದ್ರಿಂದ ಏನಾಗ್ತದೆ ಅಂದರೆ ನನಗೆ ಸ್ಯಾರಿ ಉಡೋದಕ್ಕೆ ಟೈಮೇ ಸಿಗಲ್ಲ ಗೈಸ್. ಎಲ್ಲೋ ಎಲ್ಲೂ ಹೋಗಲ್ಲ ನಾನು ಹೊರಗಡೆ ಎಲ್ಲೋ. ಸೊ ಆಫ್ ಇದ್ದವತ್ತು ಹಾಗೆ ಮಲ್ಕೊಂಡು ಬಿಡ್ತೀನಿ, ಏನು ಕೆಲಸ ಇದೆ ಅದನ್ನು ಮುಗಿಸ್ಕೊಂಡು ಹಾಗೆ ಮಲ್ಕೊಂಡು ಬಿಡ್ತೀನಿ ನಾನು. ಸೊ ಅಷ್ಟರಲ್ಲಿ ನಾನು ಹೊರಗಡೆ ಹೋಗೋದೆಲ್ಲ ಭಾಳ ಕಮ್ಮಿ. ಆ್ಯಂಡ್ ದೇವಸ್ಥಾನಕ್ಕೆ ಹೋಗೋದು ಕೂಡ ಕಮ್ಮಿ ಮಾಡಿದ್ದೀನಿ. ಎಸ್, ಇವತ್ತು ಹೋಗಬೇಕು ಅಂತಿತ್ತು, ಬಟ್ ಟೈಮ್ ಇಲ್ಲದಿರೋ ಕಾರಣ ನನಗೆ ಹೋಗೋಕ್ಕಾಗಲಿಲ್ಲ. ಎಸ್, ಇನ್ನೊಂದು ದಿನ ಪ್ಲ್ಯಾನ್ ಹಾಕ್ಕೊಂಡು ಹೋಗ್ತೀನಿ. ಎಸ್, ಸೊ ಎಲ್ಲರೂ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಸಬ್ಸ್ಕ್ರೈಬ್ ಮಾಡಿ ಗೈಸ್. ವ್ಯೂಸ್ ಬರ್ತಾ ಇದೆ, ಟೆನ್ಷನ್ ಆಗ್ತಿದೆ, ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ, ಸಬ್ಸ್ಕ್ರೈಬ್ ಬರ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ನೋಡ್ತಾ ಇದ್ದೀರಾ. ಆ್ಯಂಡ್ ಕಮೆಂಟ್ ಮಾಡಿ, ಶೇರ್ ಮಾಡಿ ವೀಡಿಯೋನ ಆದಷ್ಟು. ಸೊ ಎಸ್, ಇಷ್ಟು ಹೇಳ್ತಾ ನನ್ನ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಂಡ್ ಮಾಡೋಕ್ಕಿಂತ ಮೊದಲು ಎಗೈನ್ ಎಲ್ಲರಿಗೂ, ಎಲ್ಲ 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 ವಿಮೆನ್ಸ್ಗೂ happy women's day once again. ಜೀವನ ತುಂಬ ಖುಷಿಯಾಗಿರಲಿ. ಆ್ಯಂಡ್ ಎಸ್, ಸೊ ನನ್ನ ವೀಡಿಯೋನ ವಾಚ್ ಮಾಡಿದ್ದಕ್ಕೋಸ್ಕರ ಎಲ್ಲರಿಗೂ thank you so much. ಹೀಗೇ ವಾಚ್ ಮಾಡ್ತಾ ಇರಿ, ಕಂಟೆಂಟ್ ಜೊತೆಗೆ ಬರ್ತಾನೆ ಇರ್ತೀನಿ. Thank you, thank you for watching. Bye.